ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ನಿನ್ನ ಸಾಕ ಗೊಕ್ಕ ಕರ್ದಂಟ ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡಿ ಎಡ ಚಂದ ನಿನ್ನ ಬಾಡಿ. ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ನಿನ್ನ ಸಾಕ ಗೊಕ್ಕ ಕರ್ದಂಟ ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡಿ ಎಡ ಚಂದ ನಿನ್ನ ಬಾಡಿ. ಅಯ್ಯೋ, ಯಾರೋ ದೊಡ್ಡ ಸಾಹೇಬ್ರ ಅಂತಾರ ಕೇಳಿದ. ನಮಸ್ಕಾರ ರೀ ಸಾಹೇಬ್ರ.
ಆಸಾಮಿ ಗದ್ಲಕ್ಕ ಬೆತ್ತದ. ಆಹಾ, ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ,
ಇದೇ ಅಂತಂದ್ರೆ ಅಂತೀನಿ ನಾ ನಮಸ್ಕಾರ ಆದ್ರೆ ನೀವು ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ,
ನಾಯಿ ನಮಸ್ಕಾರ.
ನಾಯಿ ನಮಸ್ಕಾರ ಇದೆ ಅಂತದ್ ಹೋಗ್ಲಿ ಬಿಡ್ರಿ.
ಹೌದು,
ಅಂದಂಗ ನಿಮ್ಮೂರು,
ಫಾರಿನ್ಸ್
ನಿಮ್ಮ ಹೆಸರು,
ಮೈಕಲ್ ಜಾಕ್ಸನ್,
ನಿಮ್ಮವ್ವನ ಹೆಸರು,
ಮಾರಮ್ಮ,
ನಿಮ್ಮ ಅಪ್ಪನ ಹೆಸರು?
ಸೈಕಲ್ ಜಾಕ್ಸನ್.
ಇದೇನ್ರಿ ಆಕ್ಷನ್ ಪ್ಯಾಕ್ಷನ್ ಅಂತ ಬರೀ ಏನೇನೋ ಬರಾಕತ್ತಾವಲ್ಲ ಇವು.
ನಮ್ದು ವ್ಯಾಕ್ಸಿನ್ ಫ್ಯಾಮಿಲಿ.
ಹೋಗ್ಲಿ ಅಂದಂಗ ನೀವು ಇಲ್ಲಿ
ಆ ಶೂಟಿಂಗ್ಸ್ ಮಾಡಕ್ ಬಂದ್ವಿ, ಶೂಟಿಂಗ್.
ಶೂಟಿಂಗ್ಸಾ ಎಲ್ಲಿ ನಡ್ದೈತ್ರಿ?
ಈ ಕಬ್ಬಿನ ಪಡದಾಗ, ಜಾಲಿಕಂಟ್ಯಾಗ ಜೋಳ ಜೋಳ ನೀರು ಹೋಕ್ಕವ, ಅಲ್ಲಿ ಮಾಡಕತ್ತೀವಿ.
ಆ ಇದೇನ್ರಿ ಪಾರ್ಕ್ನ್ಯಾಗ ಅಲ್ಲೇ ಇಲ್ಲೇ ನಡೀತಿರ್ತಾವ, ಕಬ್ಬಿನ ಪಡದಾಗ ಜೋಳ ಜೋಳ ನೀರ್ ಅದಾಗ ಇದೆ ಅಂತದ್ರಿ ಅಂತೀನಿ ನಾನು.
ಎಲ್ಲಾರು ಅಲ್ಲೆಲ್ಲಿ ಮಾಡ್ರಿ, ಮತ್ತೆ ಇಲ್ಲಿ ಇಲ್ಲಿ ಮಾಡೋರು ಯಾರು? ಅದಕ್ಕಾಗಿ ಅವನ್ನೆಲ್ಲ ತೆಗೆದು ಇದು ಮಾಡಕತ್ತೀವಿ ನಾವು.
ಹಾಗಾದ್ರೆ ನಾನು ನೋಡಕ್ ಬರ್ಲೇನ್ರಿ?
ನೋಡ್ಬೋದಾಗಿತ್ತು, ಆದ್ರೆ ಏನ್ ಮಾಡೋದು, ನಮ್ಮ ಹೀರೋಯಿನಿ ಕಬ್ಬಿನ ಪಡದಿಂದ ಹಾಸಿ ಬರ್ಬೇಕಾದ್ರೆ ಎಡಿ ಬಿದ್ದು ಮೊಣಕಾಲು ಚಿಪ್ಪ ಹೊಡ್ಕೊಂಡ.
ಅಯ್ಯೋ ದೇವ್ರೇ,
ಅದಕ್ಕಾಗಿ ಹೊಸ ಹೀರೋಯಿನ್ಗಳು ಹುಡುಕ್ತಾ ಇದ್ದೇವೆ. ಪ್ಲೀಸ್
ನಾ ಬಂದ್ರ ನಡಿತೈತಿಲ್ರಿ?
ನಡೀತೈತಿ, ಆದ್ರೆ ನಿಮ್ಮ ಕಂಠ ಚೆಕ್ ಮಾಡ್ಬೇಕಲ್ಲ, ಕಂಠ ಕಂಠ ಚೆಕ್ ಮಾಡ್ಬೇಕು.
ಯಾಕ ಯಾಕ ಯಾಕ? ಆ
ಹಾಡ್ಬೇಕು, ಹಾಡ್ಬೇಕು.
ಓ ಓ ಹಾಡ ಹಾಡುದೇನ್ರಿ?
ಹ್ಮ್, ಏ ಹಾಡ್ರಿ ನೋಡೋನು.
ಏ ಹಾಡ್ತೀನಲ್ರಿ ನಾನು. ಏ ಬಾಳ್ ಚಂದ ಹಾಡ್ತೀನ್ರಿ. ಹುಡುಗ್ಯಾರಂದ್ರಿ ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಪೆಪ್ಪರಾಗ್ತೀಯಪ್ಪ.
ಹಾ,
ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಪೆಪ್ಪರಾಗ್ತೀಯಪ್ಪ. ಈ ಹೆಂಗೈತ್ರಿ ಸಾಹೇಬ್ರ ನಂದು?
ಏ ಬಾರಿ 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 ಐತಿ. ಹಾಗಾದ್ರೆ ನಿಮ್ದು ಈಗ ನಡಿಗೆ ಚೆಕ್ ಮಾಡ್ಬೇಕಲ್ಲ.
ನಡಗಿರಿ?
ಹೌದೌದೌದು, ನಮ್ಮ ಪಿಕ್ಚರ್ ಅಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ.
ಏ ಮಾಡ್ರಿ ಮಾಡ್ರಿ. ಫಸ್ಟ್ ಸೀನ್ರಿ.
ಆ ಅದರಲ್ಲಿ ನೀವು ಗಂಡನಿಗೆ ಹಾಲು ತಂದು ಕೊಡ್ಬೇಕು. ಹ್ಯಾಕ್ ತಂದು ಕೊಡ್ತೀರಿ?
ಏ ಹೆಂಗ್ ತಂದ್ ಕೊಡ್ಬೇಕು ಹೇಳ್ರಿ?
ಅದ ನೀವು ಹೇಳ್ಬೇಕ್ರಿ.
ಅಲ್ಲ ನೀವ್ ಹೆಂಗ್ ಹೇಳ್ತೀರಿ ಹೆಂಗ್ ತಂದ್ ಕೊಡ್ತೀನ್ರಿ ನಾನು.
ಅದ್ರಾಗ ಏನೈತ್ರಿ ನೋಡ್ರಿ, ಹಿಂಗ್ ಬರ್ಬೇಕು
ನಾ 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 ತರ್ತೀನ್ರಿ ತರ್ತೀನ್ರಿ, ನಾ ತಗೊಂಬರ್ತೀನ್ರಿ.
ಅಲ್ರಿ. ನನಗೆ ಏನ್ ನಡತ್ತ ಮರ ಇಲ್ಲಿ? ಆ ತಂದ ಆ ಸ್ವಂತ ಗಂಡಗ
ಗಂಡಗ್ ಹಾಲು ಕೊಡ್ದಿಲ್ರಿ, ತರ್ತೀನ್ರಿ. ಗಂಡ, ಏ ಗಂಡ, ಹಾಲ್ ಕುಡಿತ್ಯೋ ತೆಳಿ ಕೆಡಿವ್ ನಾಯ ಬಾಯಿಗೆ ಸುರುಳ್ಯೋ.
ಅವೇನು ಗಂಡ ಬದುಕೇನ ಸತ್ತ ನಾವು ಹೊಯ್ಕೋತ ಹೋಗಿರ್ಬೇಕ ಅವ.
ಯಾಕ್ರಿ ಏನಾಯ್ತು?
ಈ ರೀತಿ ಬಂದು ಹಾಲು ಕೊಟ್ರ ಅವ ಹಾಲು ಕುಡ್ದಾನ ಅವ ಲಬ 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 ಹೊಯ್ಕೋತ ಹೊರಗ ಹೊಕ್ಕನ ಅವ.
ಮತ್ತಿನ್ ಹೆಂಗ್ರಿ
ಹಂಗಿರಂಗಿಲ್ಲ. ಹೆಣ್ಮಕ್ಳು ನಡೆದು ಬಿಟ್ರೆ ನಾನಾ ಗಣಮಗನ ಸತಿ ಬಕ್ಕ ಬರ್ಲೇ ಬಿದ್ದಿರ್ಬೇಕ ಅವ.
ಹೆಂಗ್ರಿ ಅದು?
ಅದು ಹೆಂಗಿರ್ತದ್ರ ಸೂಕ್ಷ್ಮಿ ಸೊನ್ನಿ ಗೀಡಿಗಳಿಂದ ಬರ್ಬೇಕು.
ಹಾ ಹ್ಞೂ.
ಹಂಗ್ಯಾಕ ತೆಗೆದು ಮುಚ್ಚಿದ್ರ? ಹಂಗ ತೆಗದ್ರ
ಹಿಂಗ್ ಪಿಕ್ಚರ್ ಹಂಡ್ರೆಡ್ ಡೇಸ್ ಹೋಗತ್ತೆ,
ಮುಚ್ಚಿದ್ರ
ಮೂರ ದಿವ್ಸಕ್ಕೆ ಬಕಬಾರ್ಲೆ ಬೀಳ್ದತ್ತದ.
ಹಂಗ ಬಂದ್ರ
ಮುಗದ ಹೋತ್ ಎಲ್ಲ ಅವಾರ್ಡ್ ನಿಮಗ. ಬಂದಾಗ ಒಂದ್ ಎರಡು ಸಲ ಮಾಮ ಅಂದ್ಬಿಟ್ರೆ ಮುಗದ ಹೋತು.
ಹೋಗ್ಲಿ ಬಿಡ್ರಿ. ಪಿಕ್ಚರ್ ಹೆಸರು ಹೇಳಿಲ್ಲಲ್ರಿ.
ನಗು ಮುಖದ ದ್ಯಾಮವ್ವ.
ನಗು ಮುಖದ ದ್ಯಾಮ ಇದೆ ಅಂತ ಹೆಸರು ಅಂತೀನಿ ನಾನು.
ಎಲ್ಲರೂ ಪಿಕ್ಚರ್ ಹೆಸರು ಟ್ಯಾಗ್ ಮಾಡಿಬಿಟ್ರೆ ಈಗ ಅದರ ಸಂಬಂಧ ಇದು ನಗು ಮುಖದ ದ್ಯಾಮವ್ವ.
ಓಹೋ ಹೋ,
ನಮ್ಮ ಪಿಕ್ಚರ್ನಲ್ಲಿ ಹೀರೋ ಇಲ್ಲ, ಒಬ್ಳೆ ಹೀರೋಯಿನಿ, ಎಂಟು ಮಂದಿ ವಿಲನ್ಗಳು.
ಹೀರೋ ಇಲ್ಲ, ಒಬ್ಳೇ ಎಂಟು ಮಂದ್ರ್ಯಾ
ಹೌದು, ಎಂಟು ಮಂದಿ ವಿಲನ್ಗಳು. ಹೀರೋಯಿನ್ ಎಂಟು ಸಲ ರೇಪ್ ಮಾಡಿದ್ರು ಆಕಿ ನಕ್ಕೊಂತ ಇರ್ಬೇಕು.
ನಕ್ಕೊಂತ ಏನಿರ್ತಾಳ್ರಿ, ಸತ್ತ ಹೋಗಿರ್ಬೇಕ.
ಅದಕ್ಕಾಗಿ ಆಂಬುಲೆನ್ಸ್ ಬಾಗ್ಲು ನಿಂದ್ರಿಸಿರ್ತೀವಿ ನಾವು. ಆಕೆ ಏನ್ರ ಸುಸ್ತಾಗಿ ಬೆಳಂಕಣ್ಣ ಮತ್ತೆ ಸಲ ಹಚ್ಕೊಂಬರ್ದು, ಮತ್ತೆ ಚಾಲೋ.
ಓ ಹಿಂಗೂ ಐತೇನ್ರಿ ಇದ್ರೊಳಗಂತೀನಿ.
ಒಟ್ಟು ಕೆಡ್ಸೋದು ಆಕಿನ ಒಟ್ಟು.
ಅಲ್ಲ, ಇಷ್ಟೋ ತನ್ನವೆಲ್ಲ ಮಾತು ಹೇಳಕತ್ತಿರಲ್ಲ, ನೀವ್ ಯಾರಂತ ಗುರ್ತನ ಹಿಡಿವಲ್ಲ ನಾನು.
ಇವೆಲ್ಲ ಬರ್ದ ಕೊಟ್ರ ನಮ್ಗೆ.
ಒಂದ್ ಸ್ವಲ್ಪ ಚಸ್ಮಾ ತೆಗೆದು ತೋರಿಸಲ್ಲ.
ಏ ಗುರ್ತು ಹೊರ ಚಸ್ಮಾ ಯಾಕೆ ತೆಗಿಬೇಕು ಬಿಡ್ರಲ್ಲ, ಇಷ್ಟ ನೋಡ್ರಲ್ಲ.
ಯಾ ಹಂಗ್ಯಂಗ ಆಕತ್ರಿ? ತೋರ್ಸ್ ತೋರ್ಸ್ರಿ, ಯಾರ ತಕ್ಕುನ ಹಿಡಿವ. ಅಯ್ಯ ನೀನಾ? ಇದೇ ನೀನ್ ಸಂಗೆ ನಡ್ಸು ಮಂಗೆ ನಂಗಾಗಿ ಬಂದಿಯಲ್ಲ.
ನಾನ ಅದೇನಾಗೈತೆ ಅಂದ್ರೆ ಅವಿ, ನಾನೀಗ ಕೆಲಸ ಮಾಡಕತ್ತೀನಿ.
ಕೆಲ್ಸ ಮಾಡಾಕತ್ತಿ?
ಹೌದು, ಫಾರಿನ್ಸರ್ ಮನ್ಯಾಗ ಅದೀನಿ ನಾನೀಗ.
ಓಹೋ ಹೋ, ಇಂಗ್ಲೀಷ್ ಮಾತಾಡೋದು ಕಲಿಯಾಕತ್ತಿ?
ಹ್ಞೂ, ಸಣ್ಣಗೆ ಇಂಗ್ಲೀಷ್ ಬರತ್ತೆ. ಈಗ ಒಟ್ಟ ಇನ್ನು ಏನ ಕೇಳಿ ನಂಗೆ ಇಂಗ್ಲೀಷ್ನಾಗ ಎಲ್ಲ ಇಂಗ್ಲೀಷ್ನಾಗ ಹೇಳ್ಬಿಡ್ತೀನಿ, ಎಲ್ಲ ಹೇಳ್ತಾರೆ.
ಒಟ್ಟನ ಏನ್ ಕೇಳಿದ್ರೆ ಎಲ್ಲ ಹೇಳ್ತಿ. ಕೇಳಿ ಅವಾಗೇನಂತಾರ, ಅಪ್ಪಗೇನಂತಾರ, ಕಾಕಾಗೇನಂತಾರ?
ಕೇಳು. ಔಸ್ ಅಪ್ಸ್ ಕಕ್ಸ್.
ಆದ್ರೆ ಇನ್ನೊಂದು ಬಾಳ ಐತಿ ಇದು.
ಇದು ಭಾಳ ಐತೆ.
ಅಕ್ಕಗ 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 ಮಗಳ ಕಾಕ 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 ಮಗಳ ಏನಂತಾರ?
ಅಕ್ಕಲ ಅಕ್ಕಲ ಗ್ಲಾಸ್ ಲಾಟ್ಸ್ ಹಚ್ಬಿಟ್ರಿ ಇಂಗ್ಲೀಷ್.
ಇದು ಇಟ್ಟ ಇರ್ತದೆ, ಗೊತ್ತಿರಂಗಿಲ್ಲ, ಇಟ್ಟ ಇರ್ತೈತೇನ್ರಿ ಇದು?
ಇಷ್ಟ ಜೀವನ. ಇಷ್ಟ ಇಷ್ಟ ಇಷ್ಟ.
ಹಂಗಾದ್ರೆ ಇನ್ನೂ ಕೇಳ್ತೀನ ಕೇಳಿ.
ಹಾ ಹೇಳು. ಹಾ,
ಇದಕ್ಕೇನಂತಾರ?
ಕೂದ್ಲ
ಇದಕ್ಕೇನಂತಾರ?
ಕೂಡ್ಸ.
ಐ ಇದಕ್ ಇದಕ್ ಇದಕ್ಕೇನಂತಾರ?
ಏ ಅದುವೇ ಮುಟ್ಬಾರ್ದು. ಇದು ಅರ್ಜೆಂಟ್ ಬೆಲ್ಟಾಸ್ ಇದು. ಇದು ಜಗ್ ಬಿಟ್ಟಿರೋದು ಕುಲ್ಲ ಆಗಸ್.
ಹೌದನ? ಅಯ್ಯ, ಹಿಂದ ಚಿಪ್ ಇಟ್ಕೊಂಡ್ ಏನ್ ಉಲ್ಟಾ ಹಾಕೊಂಡ್ ಏನ್ ಪ್ಯಾಂಟ್?
ಏ ಇದ ಸೀದಾ ಇದು. ಅವಿ ಇತ್ತಿತ್ಲಾಗಿ ಜೀನ್ಸ್ ಪ್ಯಾಂಟ್ ಬಂದಾವಲ್ಲ, ಗಂಡು ಮಕ್ಳ ತ್ರಾಸ ನಮಗ್ ಗೊತ್ತದು.
ಆ
ಇಷ್ಟ ಇಷ್ಟ ಗುಂಡಿ ಇಟ್ಟಿರ್ತಾರ, ಸಣ್ಣದೊಂದು ಹೋಲ್ ಇಟ್ಟಿರ್ತಾರ.
ಆ ಸಣ್ಣ ಹೋಲ್ ಇಟ್ಟಿರ್ತಾರ ಬಂದಾಗ.
ಅದು ಇದು ಬಂದಾಗ ನಮಗ ಹಿಂಗ್ ಮಾಡಿ ಹಿಂಗ್ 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 ಮಾಡ್ದಕ್ಕ ಹೋಗಿ ಬಿಡುತ್ತ.
ಅಯ್ಯ
ಅದ್ರ ಸಂಬಂಧ ಬ್ಯಾಡ ಅಸಹ್ಯ ಆಗತ್ತ ತಿಳ್ಕೊಂಡು ನಾವ ಹಿಂದೆ ಜಿಪ್ ಇಟ್ಬಿಟ್ಟಿವೆ.
ಹಾ,
ಎಷ್ಟ ಸ್ಪೀಡ್ನ್ಯಾಗ ಬರ್ಲಿ ಅದು ಜಿಪ್ ತೆಗೆದು ಬಿಟ್ರೆ ಹೊಡಿ ಎಡಕ್ಕಿರಲ್ಲ ಹಂಗ.
ಅಯ್ಯ ನೀರ
ತೊಳ್ಕೊಳ್ಳೋದೇನು ತ್ರಾಸಿಲ್ಲ, ಹುಲ್ಲು ಬೆಳೆದಲ್ಲೇ ಕುಂತಿರ್ತೀವಿ.
ಆ
ಹಿಂಗ ಒಂದ್ ಎರಡು ಸಲ ಮಾಡ್ಕೋತ ಹಿಂಗ್ ಹೋಗ್ಬಿಡುದು, ಮುಗಿದು ಹೋದ್ ಕ್ಲಾಸ್.
ಛೀ ಹೊಲಸ್ ನಾತೆ.
ಏ ಆವಾಗ ಒಂದ್ ಐದು ನಿಮಿಷ ನೊಣ ಅಡ್ಡಾಡ್ತಾವು, ಸ್ವಲ್ಪ ಉಸ್ಸು ಸಲ್ಬೇಕಷ್ಟ. ಏ ಹಂಗೆಲ್ಲ ಹೇಸ್ಕೋಬಾರ್ದವಿ, ಅದ್ರಾಗ ವಿಟಮಿನ್ ಸಿ ಇರ್ತದ.
ಐ ಕೊಳಗಿದ ಏನಿದು?
ಟೊಯ್ ಟೊಯ್ಯ ಬಿಡ ಟೊಯ್ಯ ಆಕಿನ ಈಕಿನ
ಅಯ್ಯ ನಮ್ಮ ಅಕ್ಕನ ಜಂಪರ್ ಇದು.
ನಿಮ್ಮ ಅತ್ತಿದ ಜಂಪರ.
ಆ
ಅಯ್ಯೋಯ್ಯಪ್ಪ, ಭಾಳ ಚಲೋ ಐತ್ ನೋಡ, ಸೈಜ್ ಚಲೋ ಅದಾವ.
ಏಯ್ ಅನ್ಬಾರ್ದು. ನೀ ಎಲ್ಲ ಇಂಗ್ಲೀಷ್ನಾಗ ಹೇಳಾಕತ್ತಿ, ನನಗೂ ಎಲ್ಲ ಇಂಗ್ಲೀಷ್ ಬರ್ತಾವ್.
ಬರ್ತಾವು.
ಹ್ಞೂ ಮತ್ತ ನೀನ ಎಲ್ಲ ಒಳ್ಳೆ ಅಂತ ತಿಳ್ಕೊಂಡೇನು?
ಏ ಭಾಳ ಕೆಟ್ಟವನ, ಎಲ್ಲ ಹೆಣ್ಮಕ್ಳನ್ನ ರೇಪ್ ಮಾಡ್ತೀನಿ.
ನನಗೂ ಇತ್ತಿತ್ಲಾಗ ಎಲ್ಲ ಕಡೆ ಅನುಭವ ಆಗತೈತಿ.
ಹಿಂಗಾಗಿದ್ರೆ ಹಿಂಗ್ಯಾಕೆ ಹಾಕಿತ್ರಿ ಇದು ಎಲ್ಲ ಸಿಜನ ಬಾದಾಗ ಹೊಕ್ಕಿತ್ ನಿಂದು. ಆ ಹೇಳ್ತೀನಿ ನಾ. ಹಣಿ ಮೂಗ್ಸ್ ಬಾಯ್ಸ್ ಎದೀಸ್ ಹೊಟ್ಟೀಸ್.
ಅದು ಡೇಂಜರಸ್ ಜೋನಾಸಲ್ಲಿ ಹೋಗ್ಬೇಡ, ಅಷ್ಟೇ ಅದು ಜೀವನ. ಅದಕ್ಕೆ ನಿನ್ನ ಸಂಬಂಧ ಮದುವೆ ಆತ್ ಅವಿ, ನಿನ್ನ ಸಂಬಂಧ ಅವಿ, ನೀ ನನ್ನ ಮದುವೆ ಯಾಕೆ ಒಲ್ಲೆ ಅನ್ನಕತ್ತಿಲ್ಲ, ಅದಕ್ಕೆ ಹಿಂಗೆ ವೇಷ ಹಾಕ್ರಿ ನಿಮ್ಮ ಮಲ್ ಮಾಡಲು ಅಂತ.
ಹೋಗ್ಲಿ ಬಿಡು, ಯಾದಕ್ಕೆ ವೇಷ ಹಾಕಿ ಅದನ್ನ ಹೇಳ ನಂಗೆ. ಅಯ್ಯೋ, ಇಟ್ಟೆಲ್ಲ ನಾನು ಸಂಬಂಧಿ ಮಾಡಾಕ್ತಿಂದ್ರ ನಾನು ಅಲ್ಲಿ ಕಣ್ಲಿ, ನಾನು ನಿನ್ನೇ ಮದುವೆ ಹಾಕಿನಿ.
ಹೌದಾ? ಈಗ ಹೂ ಅಂದ್ಬಿಟ್ಟೇವಿ, ನಡಿ ಹೋಗುಡು.
ಅರೇ.
ಲಡುಗೋರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಲಡುಗೋರಾಗ ಕಚ ಕಚ ಕಡಿಲಿ ತರತನ ಬಿಡೋದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡನ ಮುಂದಿಂದ, ಸಜ್ಜಾಗಿ ನಿಂತ ನಿನ್ನ ಹಿಂದ, ಏನಾಗ್ತದೆಯಾಗಲಿ ಗೆಳತಿಲಿಲ್ಲ ಸಂಬಂಧ, ಏನಾಗ್ತದೆಯಾಗಲಿ ಗೆಳತಿಲಿಲ್ಲ ಸಂಬಂಧ. ಓರಗೋರ ಬೆನ್ನ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುದ್ದನ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ.
ಜೋಡನ ಹೆಣಲ ಕಟ್ಟಕೊಂಡು ಸಾಲಿಗೆ ನಿನ್ನ ಹೋಗುವಾಕಿ, ಹೈಸ್ಕೂಲ್ ಚೂಟಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏನೋ ಹಲ್ಲದ ಆಗೇತೆ ನೀ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡದನ್ನ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪದಾನಲ್ಲ ಜರ ಅಂಜಿಕೆ ನನಗಿಲ್ಲ. ಲಾ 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 ಲಾ.